ಇಪ್ಪತ್ತೊಂಬತ್ತು ಸಾವಿರದ ನಾನೂರ ಐವತ್ತೊಂದು ಲಸಿಕೆ ಕೇಂದ್ರ, ಹತ್ತು ಸಾವಿರ ಸಿಬ್ಬಂದಿ ರೆಡಿ. ವೈರಸ್ ವೈರಿ ಸಂಹಾರಕ್ಕೆ ಹಂತ ಹಂತದ ಚಕ್ರವ್ಯೂಹ. ಲಸಿಕೆ ಏನೋ ಸಿಗಲಿದೆ, ಆದ್ರೆ ಅದನ್ನ ಯಾವ ರೀತಿ ಹಂಚಿಕೆ ಮಾಡಬೇಕು, ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದು ಕೂಡ ಅಷ್ಟೇ ದೊಡ್ಡ ಪ್ರಶ್ನೆ. Karnataka ಕೂಡ ಇವೆಲ್ಲದಕ್ಕೂ ಸಜ್ಜಾಗಿದೆ. ವ್ಯಾಕ್ಸಿನ್ ಹಂಚಿಕೆಗೆ ರಾಜ್ಯ ಸರ್ಕಾರ ಯಾವ ರೀತಿ ತಯಾರಿ ನಡೆಸ್ತಿದೆ ಗೊತ್ತಾ? ಇದೇ ಈ ಹೊತ್ತಿನ focus eighteen Karnataka virus war. ನಾನು ಚೈತ್ರ ರಾಜ್.
Karnataka ದ ವ್ಯಾಕ್ಸಿನ್ ವಾರ್ ತಯಾರಿ ಹೇಗಿದೆ? ಇಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಐವತ್ತೊಂದು ಲಸಿಕೆ ಕೇಂದ್ರ, ಹತ್ತು ಸಾವಿರ ಸಿಬ್ಬಂದಿ ರೆಡಿ. ವೈರಸ್ ವೈರಿ ಸಂಹಾರಕ್ಕೆ ಹಂತ ಹಂತದ ಚಕ್ರವ್ಯೂಹ. Karnataka virus war. ಕೊರೋನಾ ಇಡೀ ವಿಶ್ವವನ್ನೇ ಹಿಂಡಿ ಹಿಪ್ಪೆ ಮಾಡಿದ ಕ್ರೂರಿ. ಈ ಹೆಮ್ಮಾರಿ ಜನರ ನೆಮ್ಮದಿಯನ್ನೇ ಕಿತ್ಕೊಂಡಿದೆ. ಈ ರಕ್ಕಸ ವೈರಸ್ನ ಆಟದ ನಡುವೆ ಹಲವು ಹಬ್ಬಗಳು ಬಂದು ಹೋಗಿದ್ದೇ ಗೊತ್ತಾಗಿಲ್ಲ. ಹೊಸ ವರ್ಷ ಎದುರಾಗ್ತಾ ಇರೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವೆಲ್ಲದರ ನಡುವೆ ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ಜನರ ಜೀವನವನ್ನೇ ಬರ್ಬಾದ್ ಮಾಡಿರೋ ವೈರಸ್ನ ಅಂತ್ಯಕ್ಕೆ ಮುಹೂರ್ತ ಕೂಡ ಕೂಡಿ ಬಂದಿದೆ. ಡೆಡ್ಲಿ ವೈರಸ್ನ ಅಬ್ಬರಕ್ಕೆ ಕಡಿವಾಣ ಬೀಳುವ ಸಮಯ ಹತ್ರ ಬರ್ತಾ ಇದೆ. ಜಗತ್ತನ್ನು ಬೆನ್ನು ಬಿಡದ ಬೇತಾಳದಂತೆ ಕಾಡ್ತಿರೋ ಕೊರೋನಾಗೆ ಒಂದು ಗತಿ ಕಾಣಿಸೋ ಟೈಮ್ ಹತ್ರ ಬಂದಿದೆ. ಲಕ್ಷಾಂತರ ಜೀವಗಳನ್ನ ಬಲಿ ಪಡೆದಿರೋ ವೈರಸ್ನಿಂದ ಬಚಾವಾಗೋ ಟೈಮ್ ಕೂಡ ಹತ್ರ ಬರ್ತಿದೆ. ಇಡೀ ವಿಶ್ವವೇ ಕೊರೋನಾ ವಿರುದ್ಧ ಟೊಂಕ ಕಟ್ಟಿ ನಿಂತಿದೆ. ಭಾರತ ಕೂಡ ನಿಗೂಢ ವೈರಾಣುವಿನ ಸಂಹಾರಕ್ಕೆ ಸಂಕಲ್ಪ ತೊಟ್ಟಿದೆ. Karnataka ಕೂಡ ವೈರಸ್ ವಿರುದ್ಧ ಸಮರ ಸಾರಿದೆ. ಈಗಾಗಲೇ ಅಮೆರಿಕ, ಬ್ರಿಟನ್ ಸೇರಿದಂತೆ ಕೆಲವು ದೇಶಗಳಲ್ಲಿ ಲಸಿಕೆ ಅಭಿಯಾನ ಆರಂಭವಾಗಿದೆ. ಭಾರತದಲ್ಲೂ ಮುಂದಿನ ವರ್ಷದ ಆರಂಭದಲ್ಲಿಯೇ ಲಸಿಕೆ ಅಭಿಯಾನ ಆರಂಭವಾಗುತ್ತೆ. ಈ ನಡುವೆ Karnataka ಕೂಡ ಲಸಿಕೆ ವಾರ್ನಲ್ಲಿ ಹಿಂದೆ ಬಿದ್ದಿಲ್ಲ. ರಾಜ್ಯದ ವ್ಯಾಕ್ಸಿನ್ ವಾರ್ ತಯಾರಿ ಯಾವ ರೀತಿ ಇದೆ ಗೊತ್ತಾ? ಕೊರೋನಾವನ್ನ ಸಂಹಾರ ಮಾಡೋದಕ್ಕಾಗಿಯೇ ಲಸಿಕೆ ಎಂಬ ಬ್ರಹ್ಮಾಸ್ತ್ರವನ್ನ ಹೂಡಲು ಸಜ್ಜಾಗಿದೆ ರಾಜ್ಯ. ಲಸಿಕೆ ಶೇಖರಣೆ ಮಾಡೋಕೆ ಅಂತಾನೆ ಇಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಐವತ್ತೊಂದು ಲಸಿಕೆ ಕೇಂದ್ರಗಳನ್ನು ನಿರ್ಮಾಣ ಮಾಡಲಾಗಿದ್ದು, ವ್ಯಾಕ್ಸಿನ್ ಹಂಚಿಕೆಗಾಗಿ ಹತ್ತು ಸಾವಿರ ಸಿಬ್ಬಂದಿ ರೆಡಿಯಾಗಿದ್ದಾರೆ. ವೈರಸ್ ವೈರಿ ಸಂಹಾರಕ್ಕೆ ರಾಜ್ಯ ಸರ್ಕಾರ ಹಂತ ಹಂತದ ಚಕ್ರವ್ಯೂಹವನ್ನ ಹೆಣೀತಿದೆ. ಲಸಿಕೆ ಶೇಖರಣೆ ಮಾಡೋದ್ರಿಂದ ಹಿಡಿದು ಯಾವ ರೀತಿ ಸಾಗಣೆ ಮಾಡಬೇಕು, ಯಾವ ರೀತಿ ಜನರಿಗೆ ತಲುಪಿಸಬೇಕು, ಆಸ್ಪತ್ರೆಗಳಲ್ಲಿ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಮಾಡೋದು, ವಲಯಗಳನ್ನಾಗಿ ವಿಂಗಡಿಸೋದು, ಜಿಲ್ಲಾ ಹಾಗೂ ತಾಲೂಕುಗಳಿಗೆ ನಿರ್ದೇಶನ ನೀಡೋದು, ಈ ಎಲ್ಲ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ವ್ಯಾಕ್ಸಿನ್ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ನೂರ ಹನ್ನೆರಡು ಪುಟಗಳ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ಪ್ರಧಾನಿ ಮೋದಿ ಎಲ್ಲ ರಾಜ್ಯಗಳ ಸಿಎಂ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಲವು ಸುತ್ತಿನ ಮಾತುಕತೆ ನಡೆಸಿ ಸೂಚನೆ ನೀಡಿದ್ದಾರೆ. ಕೇಂದ್ರದ ಸೂಚನೆಯಂತೆ ರಾಜ್ಯ ಸರ್ಕಾರ ಕೂಡ ಸಮರೋಪಾದಿಯಲ್ಲಿ ಎಲ್ಲಾ ಕೆಲಸವನ್ನು ಮಾಡ್ತಾ ಇದೆ. ಈಗಾಗಲೇ ದೇಶದಲ್ಲಿಯೇ Karnataka ಅತಿ ಹೆಚ್ಚು ಕೊರೋನಾ ಸೋಂಕಿನ ಪರೀಕ್ಷೆ ಮಾಡ್ತಿದೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಕೊರೋನಾ ವಾರ್ನಲ್ಲೂ ಕೂಡ ರಾಜ್ಯ ಎಲ್ಲಾ ರೀತಿಯಲ್ಲೂ ಎ ಟು ಝಡ್ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಹಾಗಾದ್ರೆ ರಾಜ್ಯದಲ್ಲಿ ಯಾವ ರೀತಿ ಇದೆ ಕೊರೋನಾ ವಾರ್, ವ್ಯಾಕ್ಸಿನ್ ಹಂಚಿಕೆಗೆ ಯಾವೆಲ್ಲ ರೀತಿ ಪ್ರಿಪರೇಷನ್ ನಡೀತಾ ಇದೆ ಅನ್ನೋದರ ಪಿನ್ ಟು ಪಿನ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ರಾಜ್ಯಾದ್ಯಂತ ಇಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಐವತ್ತೊಂದು ಲಸಿಕೆ ವಿತರಣೆ ಕೇಂದ್ರಗಳು, ಎರಡು ಸಾವಿರದ ಎಂಟುನೂರ ಐವತ್ತೈದು ಕೋಲ್ಡ್ ಚೈನ್ ಕೇಂದ್ರದಲ್ಲಿ ಲಸಿಕೆ ಸ್ಟೋರ್. ಕೇಂದ್ರ ಸರ್ಕಾರದ ಸೂಚನೆಯಂತೆ karnataka ಲಸಿಕೆ ವಿತರಣೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಲಸಿಕೆ ತಯಾರು ಮಾಡುವುದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೋ ಅದೇ ರೀತಿ ವ್ಯಾಕ್ಸಿನ್ ಹಂಚಿಕೆ ಕೂಡ ಅಷ್ಟೇ ಸವಾಲಿನಿಂದ ಕೂಡಿರುತ್ತೆ. ನೀವು ಲಸಿಕೆಗಳನ್ನ ಸರಿಯಾದ ತಾಪಮಾನದಲ್ಲಿ ಶೇಖರಣೆ ಮಾಡಲಿಲ್ಲ ಅಂದ್ರೆ ಲಸಿಕೆ ಕೊಟ್ಟು ಕೂಡ ಪ್ರಯೋಜನ ಇರೋದಿಲ್ಲ. ಲಸಿಕೆ ತೆಗೆದುಕೊಂಡವರ ಮೇಲೆ ಅದು ಯಾವುದೇ ರೀತಿಯಲ್ಲಿ ಪರಿಣಾಮ ಬೀರಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಸ್ಟೋರ್ ಹಾಗೂ ವಿತರಣೆ ಮಾಡುವುದರ ಬಗ್ಗೆ ಗಮನ ಹರಿಸುತ್ತಿದೆ. ಇಲ್ಲಿಯವರೆಗೂ ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಐವತ್ತೊಂದು ಲಸಿಕೆ ವಿತರಣೆ ಕೇಂದ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ಎರಡು ಸಾವಿರದ ಎಂಟುನೂರ ಐವತ್ತೈದು ಕೋಲ್ಡ್ ಚೈನ್ ಕೇಂದ್ರಗಳಲ್ಲಿ ಲಸಿಕೆಗಳನ್ನು ಶೇಖರಣೆ ಮಾಡಲಾಗುವುದು. ಆರೋಗ್ಯ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ. ಲಸಿಕೆ ಹಂಚಿಕೆಗೆ ಹತ್ತು ಸಾವಿರ ಸಿಬ್ಬಂದಿ ನೇಮಕ. ಲಸಿಕೆ ಬಂದಾದ ಮೇಲೆ ಮೊದಲಿಗೆ ಲಸಿಕೆಯನ್ನ ಯಾರಿಗೆ ನೀಡಲಾಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಕೊರೋನಾ ಲಸಿಕೆ ಹಾಕಲು ಐದು ಲಕ್ಷ ಜನರನ್ನು ಪ್ರಾಥಮಿಕವಾಗಿ ಗುರುತಿಸಲಾಗಿದೆ. ಫ್ರಂಟ್ಲೈನ್ ವಾರಿಯರ್ಸ್, ಅನಾರೋಗ್ಯ ಪೀಡಿತರು ಸೇರಿದಂತೆ ಐದು ಲಕ್ಷ ಜನರನ್ನ ಕೊರೋನಾ ಲಸಿಕೆ ಹಾಕಲು ಐಡೆಂಟಿಫೈ ಮಾಡಲಾಗಿದೆ. ಕೊರೋನಾ ವಾರಿಯರ್ಸ್ಗಳಾದ ವೈದ್ಯರು, ನರ್ಸ್ಗಳು, ಆರೋಗ್ಯ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ. ರಾಜ್ಯದಲ್ಲಿ ಎರಡು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಆರೋಗ್ಯ ಕಾರ್ಯಕರ್ತರಿದ್ದು, ಮೊದಲ ಹಂತದಲ್ಲಿ ಎಪ್ಪತ್ತೈದು ಸಾವಿರ ಆರೋಗ್ಯ ಕಾರ್ಯಕರ್ತರಿಗೆ ಲಸಿಕೆ ನೀಡಲಾಗುವುದು. ನಂತರ ಕೊರೋನಾ ವಾರಿಯರ್ಸ್ಗಳಾದ ಪೊಲೀಸರಿಗೆ, ಪೌರ ಕಾರ್ಮಿಕರಿಗೆ, ತದನಂತರ ಐವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ವ್ಯಾಕ್ಸಿನ್ ನೀಡಲಾಗುವುದು. ಹಾಗೆ ಹೃದಯ ಸಂಬಂಧಿ ಕಾಯಿಲೆ, ಶುಗರ್, ಕಿಡ್ನಿ, ಅಸ್ತಮಾ ಸೇರಿ ಇತರೆ ಕಾಯಿಲೆ ಇರೋರಿಗೆ ಮೊದಲು ಲಸಿಕೆ ನೀಡಲಾಗುತ್ತೆ. ಆರೋಗ್ಯ ಕಾರ್ಯಕರ್ತರಿಗೆ ಲಸಿಕೆ ತರಬೇತಿ ನೀಡಲಾಗ್ತಿದ್ದು, ವ್ಯಾಕ್ಸಿನ್ ಹಂಚಿಕೆಗಾಗಿ ಹತ್ತು ಸಾವಿರ ವ್ಯಾಕ್ಸಿನೇಟರ್ ಸಿಬ್ಬಂದಿಯನ್ನ ಬಳಸಲಾಗುತ್ತೆ. ಸರ್ಕಾರಿ ಆಸ್ಪತ್ರೆಗಳ ಜೊತೆ ಜೊತೆಗೆ ಖಾಸಗಿ ಆಸ್ಪತ್ರೆಗಳ ಸೌಲಭ್ಯ ಬಳಕೆಗೂ ಸರ್ಕಾರ ಚಿಂತಿಸುತ್ತಿದೆ. ಲಸಿಕೆ ಪಡೆಯೋಕೆ ಕಂಡೀಷನ್ ಸಪ್ಲೈ. ಲಸಿಕೆ ಪಡೆಯಲು ಗುರುತಿನ ಚೀಟಿ ಕಡ್ಡಾಯ. ನೋಂದಣಿ ಮಾಡಿಕೊಂಡವರಿಗೆ ಮಾತ್ರ ಲಸಿಕೆ. ಹೌದು, ಕೊರೋನಾ ರಾಮಬಾಣಕ್ಕಾಗಿ ರಾಜ್ಯ ಸರ್ಕಾರ ಇಷ್ಟೆಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಹಾಗಂತ ಎಲ್ಲರೂ ಹುಯ್ಯೋ ಅಂತ ಹೋಗಿ ಲಸಿಕೆ ಪಡೆಯುವಂತಿಲ್ಲ. ಅದಕ್ಕೂ ಹಲವು ರೂಲ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಲಸಿಕೆ ಪಡೆಯೋದಕ್ಕೆ ವೆಬ್ಸೈಟ್ನಲ್ಲಿ ನೋಂದಣಿ ಕಡ್ಡಾಯ. ನೋಂದಣಿ ಮಾಡಿಕೊಳ್ಳದಿದ್ರೆ ಅರವತ್ತು ವರ್ಷ ದಾಟಿದ್ರೂ ನಿಮಗೆ ಲಸಿಕೆ ಸಿಗಲ್ಲ. ಹಾಗಾಗಿ ಲಸಿಕೆ ಪಡೆಯಲು ಬಯಸುವವರು ಕೋವಿನ್ ವೆಬ್ಸೈಟ್ನಲ್ಲಿ ತಮ್ಮ ಹೆಸರನ್ನ ನೋಂದಣಿ ಮಾಡಿಕೊಳ್ಳಬೇಕು. ನೇರವಾಗಿ ಲಸಿಕೆ ಕೇಂದ್ರಕ್ಕೆ ಹೋದ್ರೆ ನಿಮಗೆ ವ್ಯಾಕ್ಸಿನ್ ಸಿಗಲ್ಲ. ಕೇಂದ್ರ ಸರ್ಕಾರ ಇನ್ನೂ ವೆಬ್ಸೈಟ್ ಮತ್ತು ನೋಂದಣಿ ಆರಂಭಿಸಿಲ್ಲ. ಸದ್ಯದಲ್ಲೇ ಇದು ಕೂಡ ಆರಂಭವಾಗಲಿದೆ. ಇನ್ನು ನೋಂದಣಿ ಮಾಡಿಕೊಳ್ಳಬೇಕಾದ್ರೆ ನಿಮ್ಮಲ್ಲಿ ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ಗಾಡಿ ಲೈಸೆನ್ಸ್, ಪಾಸ್ಪೋರ್ಟ್, ಪಿಂಚಣಿ ದಾಖಲೆ ಅಥವಾ ಇನ್ಯಾವುದಾದ್ರೂ ಭಾವಚಿತ್ರ ಇರುವ ಹನ್ನೆರಡು ದಾಖಲೆಗಳ ಪೈಕಿ ಒಂದನ್ನು ಬಳಸಿ ಲಸಿಕೆ ನೋಂದಣಿ ಮಾಡಿಕೊಳ್ಳಬಹುದು. ಹೀಗೆ ಹೆಸರು ನೋಂದಾಯಿಸಿಕೊಂಡವರಿಗೆ ಆದ್ಯತೆ ಮೇರೆಗೆ ಲಸಿಕೆ ನೀಡಲಾಗುತ್ತದೆ. ಲಸಿಕೆ ನೀಡುವ ಕೇಂದ್ರದಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಅವಕಾಶವನ್ನ ನೀಡಲಾಗಿಲ್ಲ. ಹಾಗಾಗಿ ಲಸಿಕೆ ಸಿಗಬೇಕಾದ್ರೆ ಸರ್ಕಾರ ಕೊಡುವ ಗೈಡ್ಲೈನ್ಸ್ ಪಾಲಿಸಲೇಬೇಕು. ಒಂದು ಸೆಷನ್ನಲ್ಲಿ ನೂರು ಜನರಿಗೆ ಮಾತ್ರ ಲಸಿಕೆ. ಲಸಿಕೆ ಪಡೆದ ನಂತರ ಮೂವತ್ತು ನಿಮಿಷ ನಿಗಾ. ಲಸಿಕೆ ಲಭ್ಯವಾದರೂ ಅದನ್ನ ತುಂಬಾ ಎಚ್ಚರಿಕೆಯಿಂದ ನೀಡಬೇಕು. ಈ ಟೈಮ್ನಲ್ಲಿ ಸ್ವಲ್ಪ ಯಾಮಾರಿದ್ರು ದೊಡ್ಡ ಅನಾಹುತಗಳು ನಡೆದು ಹೋಗುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಪರಿಸ್ಥಿತಿಯನ್ನ ನಿಭಾಯಿಸಬೇಕಾಗುತ್ತೆ. ಹಾಗಾಗಿ ಒಂದು ಸೆಷನ್ಗೆ ಕೇವಲ ನೂರು ಜನರಿಗೆ ಮಾತ್ರ ವ್ಯಾಕ್ಸಿನ್ ನೀಡಲಾಗುತ್ತೆ. ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಲಸಿಕೆ ದಿನಾಂಕವನ್ನ ನಿಗದಿಪಡಿಸಬಹುದು ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಆ ನೂರು ಮಂದಿ ಲಸಿಕೆ ಪಡೆದು ಮನೆಗೆ ಹೋದ್ಮೇಲೂ ಏನಾದರೂ ಹೆಚ್ಚು ಕಡಿಮೆಯಾಗುತ್ತಾ ಅಂತ ಹೇಳಿ ಅವರ ಮೇಲೆ ಗಮನ ಇಡಲಾಗುತ್ತೆ. ಲಸಿಕೆಯನ್ನ ಮೂರು ಕೊಠಡಿಯಲ್ಲಿ ನೀಡಲಾಗುತ್ತೆ. ಹಾಗೆ ಲಸಿಕೆ ನೀಡಿದ ಮೇಲೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ಮೂವತ್ತು ನಿಮಿಷಗಳವರೆಗೆ ಅವರನ್ನ ಅಬ್ಸರ್ವ್ ಮಾಡಲಾಗುತ್ತೆ. ಕೊರೋನಾ ಲಸಿಕೆ ನೀಡೋದಕ್ಕೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೆಲವೊಂದು ಗೈಡ್ಲೈನ್ಸ್ ಅನ್ನು ಸೂಚಿಸಿದೆ. ಅವುಗಳಲ್ಲಿ ಕೆಲವೊಂದನ್ನ ನೋಡೋದಾದ್ರೆ, ಲಸಿಕೆ ನೀಡುವ ತಂಡದಲ್ಲಿ ಐದು ಜನ ಸದಸ್ಯರಿರಬೇಕು. ಲಸಿಕೆ ಪಡೆದವರ ಮಾಹಿತಿ ಸಂಗ್ರಹಿಸಬೇಕು. ವ್ಯಾಕ್ಸಿನ್ ಪಡೆದವರ ಡೀಟೇಲ್ಸ್ನ ವೆಬ್ಸೈಟ್ಗೆ ಹಾಕಬೇಕು. ಒಂದು ಜಿಲ್ಲೆಗೆ ಒಂದು ಕಂಪನಿಯ ಔಷಧಿಯನ್ನು ಮಾತ್ರ ಪೂರೈಕೆ ಮಾಡಲಾಗುತ್ತೆ. ಹಾಗೆ ಕೊರೋನಾ ಲಸಿಕೆಯನ್ನ ಬಿಸಿಲಿಗೆ ತಾಗದಂತೆ ಎಚ್ಚರಿಕೆ ವಹಿಸಿ ಸ್ಟೋರ್ ಮಾಡಬೇಕು. ಲಸಿಕೆ ಸಂಗ್ರಹಕ್ಕೆ ಜಿಲ್ಲಾ ಮಟ್ಟದಲ್ಲಿ ಭಾರೀ ಸಿದ್ಧ.
ಶೀಘ್ರದಲ್ಲಿಯೇ ಬೆಂಗಳೂರಿಗೂ ಲಸಿಕೆ ಬರೋ ಸಾಧ್ಯತೆ ಇದೆ. ಆದ್ರೆ ಲಸಿಕೆಯನ್ನ ಸರಬರಾಜು ಮಾಡೋದು ಹೇಗೆ, ಎಲ್ಲಿ ಕೊಡ್ತಾರೆ, ಯಾರಿಗೆ ಮೊದಲು ಕೊಡ್ತಾರೆ, ಹೇಗೆ ಲಸಿಕೆ ಶೇಖರಣೆ ಮಾಡ್ತಾರೆ? ಹಾಗಾಗಿ ವ್ಯಾಕ್ಸಿನ್ ಶೇಖರಣೆ ಮತ್ತು ಹಂಚಿಕೆಗಾಗಿ ಪಾಲಿಕೆ ಭರದ ಸಿದ್ಧತೆ ಮಾಡಿಕೊಳ್ತಿದೆ. ಈಗಾಗಲೇ ಮೊದಲ ಹಂತದಲ್ಲಿ ಯಾರಿಗೆ ಲಸಿಕೆ ನೀಡಬೇಕು ಅನ್ನೋದರ ಪಟ್ಟಿನೂ ಸಿದ್ಧ ಮಾಡಿಕೊಂಡಿದೆ. ಲಸಿಕೆ ಸಾಗಾಟ ಮಾಡೋಕೆ ವಾಹನಗಳ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ ಬಿಬಿಎಂಪಿ.
ವ್ಯಾಕ್ಸಿನ್ ಹಂಚಿಕೆಗೆ ಸಿಲಿಕಾನ್ ಸಿಟಿಯಲ್ಲಿ ಭರದ ಸಿದ್ಧತೆ. ಪಾಲಿಕೆ ಯಾವ ರೀತಿ ತಯಾರಿ ಮಾಡಿಕೊಂಡಿದೆ ಗೊತ್ತಾ?
ಬೆಂಗಳೂರಿಗೆ ಶೀಘ್ರವೇ ಲಸಿಕೆ ಸಿಗುವ ಗುಡ್ ನ್ಯೂಸ್ ಸಿಕ್ಕಿದ್ದು, ಈ ಅಮೂಲ್ಯ ವ್ಯಾಕ್ಸಿನ್ ಅನ್ನ ಬಿಬಿಎಂಪಿ ಯಾವ ರೀತಿ ಹಂಚಿಕೆ ಮಾಡುವುದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ ಅನ್ನೋದು ಸದ್ಯದ ಕುತೂಹಲ. ಬೆಂಗಳೂರಿನಾದ್ಯಂತ ವ್ಯಾಕ್ಸಿನ್ ಹಂಚಿಕೆಗಾಗಿ ಪಾಲಿಕೆ ಸರ್ವ ರೀತಿಯಲ್ಲೂ ಸಜ್ಜಾಗಿದೆ. ಹಾಗಾದ್ರೆ ಬಿಬಿಎಂಪಿ ಯಾವ ರೀತಿ ಸಿದ್ಧತೆ ಮಾಡಿಕೊಂಡಿದೆ ಅನ್ನೋದನ್ನ ಒಮ್ಮೆ ನೋಡೋಣ. ಬೆಂಗಳೂರಿನಲ್ಲಿದ್ದಾರೆ ಒಂದು ಲಕ್ಷದ ಹದಿನೈದು ಸಾವಿರ ವಾರಿಯರ್ಸ್. ಮೊದಲ ಹಂತದಲ್ಲಿ ತೊಂಬತ್ನಾಲ್ಕು ಸಾವಿರ ಜನರಿಗೆ ಲಸಿಕೆ. ಬೆಂಗಳೂರಿನಲ್ಲಿ ಒಟ್ಟು ಒಂದು ಲಕ್ಷದ ಹದಿನೈದು ಸಾವಿರ ಜನ ಕೊರೋನಾ ವಾರಿಯರ್ಸ್ ಇದ್ದಾರೆ. ಇವರಲ್ಲಿ ಈಗ ತೊಂಬತ್ನಾಲ್ಕು ಸಾವಿರ ಜನರ ಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳಲಾಗಿದ್ದು, ಮೊದಲ ಹಂತದಲ್ಲಿ ತೊಂಬತ್ನಾಲ್ಕು ಸಾವಿರ ಜನರಿಗೆ ಲಸಿಕೆ ಲಭ್ಯವಾಗಲಿದೆ. ಕೊರೋನಾ ವಾರಿಯರ್ಸ್ಗಳಿಗೆ ಪಾಲಿಕೆ ಉಚಿತವಾಗಿ ಲಸಿಕೆ ನೀಡುವ ಪ್ಲಾನ್ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಿದೆ. ಬಿಬಿಎಂಪಿ ಸರ್ಕಾರಿ ಆಸ್ಪತ್ರೆಗಳಿಗೆ ಎಂಟು ಸಾವಿರ ಲಸಿಕೆ ಮೀಸಲಿಡಲಾಗಿದೆ. ಮೆಡಿಕಲ್, ಪ್ಯಾರಾಮೆಡಿಕಲ್ ಸಿಬ್ಬಂದಿಗೆ ಎಪ್ಪತ್ನಾಲ್ಕು ಸಾವಿರ ಲಸಿಕೆ ಕಾಯ್ದಿರಿಸಲಾಗಿದೆ. ಇವರು ಲಸಿಕೆ ಪಡೆಯಬೇಕಾದ್ರೂ ಕೆಲವೊಂದು ನಿಯಮಗಳು ಅಪ್ಲೈ ಆಗುತ್ತೆ. ಅವುಗಳೆಂದ್ರೆ, ವಾರಿಯರ್ಸ್ ಕೆಲಸ ಮಾಡುವ ಸಂಸ್ಥೆಯಿಂದ ಪಾಲಿಕೆ ದೃಢೀಕರಣ ಪತ್ರ ಪಡೆದುಕೊಳ್ಳಲಿದೆ. ಕೊರೋನಾ ವಾರಿಯರ್ಸ್ ನಂತರ ಸಾರ್ವಜನಿಕರಿಗೆ ಲಸಿಕೆ ನೀಡಲಾಗುತ್ತೆ. ಬೆಂಗಳೂರಿನಲ್ಲಿ ಇದ್ದವರು ಸ್ಥಳೀಯ ಆಧಾರ್ ಕಾರ್ಡ್ ಹೊಂದಿರಲೇಬೇಕು, ಇಲ್ಲ ಅಂದ್ರೆ ಅಂಥವರಿಗೆ ವ್ಯಾಕ್ಸಿನ್ ನೀಡಲ್ಲ. ಲಸಿಕೆ ಪಡೆಯೋದಕ್ಕೆ ವೋಟರ್ ಐಡಿ ಇರಲೇಬೇಕು ಅಂತ ಪಾಲಿಕೆ ಹೇಳುತ್ತಿದೆ. ಮೊದಲ ಹಂತದಲ್ಲಿ ಲಸಿಕೆ ಶೇಖರಣೆ ಮಾಡುವುದಕ್ಕೆ ಪಾಲಿಕೆ ಭರದ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ವ್ಯಾಕ್ಸಿನ್ ತುಂಬಾನೇ ಅಮೂಲ್ಯವಾಗಿರುತ್ತೆ, ಹಾಗೆ ಡಿಮಾಂಡ್ ಕೂಡ ಹೆಚ್ಚಿರುತ್ತೆ. ಹಾಗಾಗಿ ಲಸಿಕೆ ಸಂಗ್ರಹವಾಗುವಲ್ಲಿ ಯಾವುದೇ ರೀತಿ ಲೋಪದೋಷವಾಗಬಾರದು, ಕಳುವಾಗಬಾರದು ಅಂತ ಆಸ್ಪತ್ರೆಗಳ ಸುತ್ತಲೂ ಹದ್ದಿನ ಕಣ್ಣಿಟ್ಟಿದೆ ಬಿಬಿಎಂಪಿ. ಮುಂದಿನ ದಿನಗಳಲ್ಲಿ ಕೋಲ್ಡ್ ಸ್ಟೋರೇಜ್ ಲಭ್ಯವಿರುವ ಬಿಬಿಎಂಪಿಯ ಎಲ್ಲ ಆಸ್ಪತ್ರೆಗಳಲ್ಲಿಯೂ ನಂತರ ಲಸಿಕೆ ಸಂಗ್ರಹ ಮಾಡಲಾಗುತ್ತೆ. ಬೆಂಗಳೂರಿಗೆ ಲಸಿಕೆ ಬಂದು ತಲುಪಿದ ಬೆನ್ನಲ್ಲೇ ಅವುಗಳನ್ನ ಮೊದಲು ಟೌನ್ ಹಾಲ್ ಬಳಿ ಇರುವ ದಾಸಪ್ಪ ಆಸ್ಪತ್ರೆಯಲ್ಲಿ ಸ್ಟೋರ್ ಮಾಡಲಾಗುತ್ತೆ. ಇಲ್ಲಿ ಈಗಾಗಲೇ ಭದ್ರತೆಗಾಗಿ ಸಿಸಿಟಿವಿ ಅಳವಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಪೊಲೀಸ್ ಭದ್ರತೆ ಒದಗಿಸುವ ಸಾಧ್ಯತೆ ದಟ್ಟವಾಗಿದೆ. ವ್ಯಾಕ್ಸಿನ್ ಸ್ಟೋರ್ ಮಾಡುವುದಕ್ಕೆ ಸ್ಟೋರೇಜ್ ಬಾಕ್ಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಪಾಲಿಕೆ ಮತ್ತೆ ಕೆಲವು ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅವುಗಳನ್ನ ಒಮ್ಮೆ ನೋಡೋದಾದ್ರೆ, ಲಸಿಕೆ ವಿತರಣೆಗೆ ಬಿಬಿಎಂಪಿ ಸರ್ವ ರೀತಿಯಲ್ಲೂ ಸಜ್ಜಾಗಿದೆ. ಪ್ರಮುಖವಾಗಿ ಎರಡು ಕಡೆ ಲಸಿಕೆ ಶೇಖರಣಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ದಾಸಪ್ಪ ಆರೋಗ್ಯ ಕೇಂದ್ರದಲ್ಲಿ ಸ್ಟೋರೇಜ್ಗೆ ಸಿದ್ಧತೆ ನಡೆಸಲಾಗ್ತಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಕಚೇರಿಯಲ್ಲಿ ದಾಸ್ತಾನು ಮಾಡಲಾಗುತ್ತೆ. ಕೋಲ್ಡ್ ಸ್ಟೋರೇಜ್ಗೆ ಒನ್ ಏಟಿ ಐಎಲ್ಆರ್ ಕೇಂದ್ರ ಗುರುತು ನೀಡಲಾಗಿದೆ. ಇಷ್ಟೇ ಅಲ್ಲ, ಬಿಬಿಎಂಪಿ ವ್ಯಾಪ್ತಿಯ ಇನ್ನೂರ ಇಪ್ಪತ್ನಾಲ್ಕು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಸಿಕೆ ಸಂಗ್ರಹಕ್ಕೆ ಪ್ಲಾನ್ ಮಾಡಲಾಗಿದೆ. ಪಿಎಚ್ಸಿ ಅಂದ್ರೆ ಸಾರ್ವಜನಿಕ ಆರೋಗ್ಯ ಕೇಂದ್ರಗಳ ಮೂಲಕ ವ್ಯಾಕ್ಸಿನ್ ವಿತರಣೆ ಮಾಡಲಾಗುವುದು. ನಗರದ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಒಂದೊಂದು ವಾಹನ. ಲಸಿಕೆ ಸರಬರಾಜು ಮಾಡಲು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೆಲವೊಂದು ಗೈಡ್ಲೈನ್ಸ್ ನೀಡಿದೆ. ಅದೇ ಮಾದರಿಯಲ್ಲಿಯೇ ಲಸಿಕೆ ಸಾಗಾಟಕ್ಕೆ ವಾಹನಗಳ ವ್ಯವಸ್ಥೆ ಮಾಡಿಕೊಂಡಿದೆ ಪಾಲಿಕೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ವ್ಯಾಕ್ಸಿನ್ ರವಾನೆ ಮಾಡುವ ವಾಹನಗಳನ್ನು ಪಡೆದಿರುವ ಬಿಬಿಎಂಪಿ ಅದೇ ಮಾದರಿಯ ವಾಹನಗಳನ್ನು ಖರೀದಿಸೋದಕ್ಕೆ ಪ್ಲಾನ್ ಮಾಡಿದೆ. ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಕ್ಕೂ ಒಂದೊಂದು ವ್ಯಾನ್ ಖರೀದಿಗೆ ಮುಂದಾಗಿದೆ. ಹಾಗೆ ಇದರೊಂದಿಗೆ ಜನರಿಗೆ ಯಾವ ರೀತಿ ಲಸಿಕೆ ನೀಡಬೇಕು ಅನ್ನೋದರ ಕುರಿತು ವೈದ್ಯರಿಗೆ ಟ್ರೈನಿಂಗ್ ನೀಡಲಾಗಿದೆ. ಸದ್ಯಕ್ಕೆ ಅನ್ಯ ರೋಗಗಳಿದ್ದವರಿಗೆ ಲಸಿಕೆ ನೀಡದಿರುವುದಕ್ಕೆ ಪಾಲಿಕೆ ಪ್ಲಾನ್ ಮಾಡಿದೆ.
ಕೊರೋನಾ ಲಸಿಕೆ ಏನೋ ಬರ್ತಾ ಇದೆ, ಹಾಗಾದ್ರೆ ಈ ಡೆಡ್ಲಿ ವೈರಸ್ಗೆ ಸದ್ಯದಲ್ಲೇ ಮುಕ್ತಿ ಸಿಗುತ್ತಾ ಅನ್ನೋ ವಿಚಾರ ನಿಮ್ಮ ಮೈಂಡ್ನಲ್ಲಿ ಓಡ್ತಾ ಇದೆಯಾ? ಈ ರೀತಿ ನೀವು ಊಹಿಸಿಕೊಳ್ತಿದ್ರೆ ಅದು ತಪ್ಪು. ಯಾಕಂದ್ರೆ ಇನ್ನು ಸ್ವಲ್ಪ ತಿಂಗಳು ನೀವು ಕೊರೋನಾ ಅಂತ್ಯಕ್ಕೆ ಕಾಯಲೇಬೇಕಾಗುತ್ತೆ. ಈ ಬಗ್ಗೆ ಮಾಹಿತಿ ಹೇಳ್ತೀವಿ ಚಿಕ್ಕ ಬ್ರೇಕ್ನ ಬಳಿಕ. ಕೆಲ ತಿಂಗಳು ಕೊರೋನಾ ಅಂತ್ಯಕ್ಕೆ ಕಾಯಬೇಕಾಗುತ್ತಾ? ಈ ಬಗ್ಗೆ ಲಸಿಕೆ ಉತ್ಪಾದನೆ ಸಂಸ್ಥೆ ಸಿರಂ ನುಡಿತಾ ಭವಿಷ್ಯ ಈ ಬಗ್ಗೆ ಹೇಳ್ತೀವಿ ನೋಡಿ.
ಕೊರೋನಾ ಆಕ್ರಮಣ ಮಾಡ್ತಿದ್ದಾಗ, ರಣದಾಳಿ ಇಟ್ಟು ಮನುಷ್ಯರನ್ನು ಹಿಂಸಿಸ್ತಿದ್ದಾಗ ಎಲ್ಲರಲ್ಲೂ ಇದ್ದದ್ದು ಒಂದೇ ಪ್ರಶ್ನೆ, ಈ ಕೊರೋನಾದಿಂದ ನಮಗೆ ಯಾವಾಗಪ್ಪ ಮುಕ್ತಿ ಸಿಗುತ್ತೆ ಅಂತ. ಆ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಕೊರೋನಾ ಎಂಬ ಮಹಾಮಾರಿ ಮುಂದಿನ ವರ್ಷ ನಮ್ಮ ದೇಶವನ್ನ ಬಿಟ್ಟು ತೊಲಗಲಿದೆ. ಎರಡು ಸಾವಿರದ ಹನ್ನೆರಡರ ಜನವರಿಯಲ್ಲಿ ತುರ್ತು ಕೊರೋನಾ ಲಸಿಕೆ ನೀಡುವುದು ಆರಂಭವಾಗಬಹುದು. ಇದರ ಜೊತೆ ಜೊತೆಗೆ ಮತ್ತೊಂದು ವಿಚಾರ ಅಂದ್ರೆ ಕೊರೋನಾ ಅಂತ್ಯವಾಗುವುದಕ್ಕೆ ಇನ್ನು ಸ್ವಲ್ಪ ತಿಂಗಳು ಕಾಯಲೇಬೇಕು. ಕೊರೋನಾ ದಾಳಿಯಿಂದ ಹೈರಾಣಾಗಿರೋ ಜನಕ್ಕೆ ಇದೊಂದು ರೀತಿ ಶಾಕಿಂಗ್ ವಿಚಾರವೇ. ಕೊರೋನಾ the end ಆಗೋಕೆ ಮುಂದಿನ ವರ್ಷದ ಅಕ್ಟೋಬರ್ವರೆಗೂ ಕಾಯಲೇಬೇಕು. ಅಕ್ಟೋಬರ್ ವೇಳೆಗೆ ದೇಶ ಕೊರೋನಾ ಪೂರ್ವದ ಸಹಜ ಸ್ಥಿತಿಗೆ ಮರಳಲಿದೆ. ಈ ಬಗ್ಗೆ ನಾವು ಹೇಳ್ತಾ ಇಲ್ಲ ವೀಕ್ಷಕರೇ, ಜಗತ್ತಿನ ಅತ್ಯಂತ ದೊಡ್ಡ ಲಸಿಕಾ ಉತ್ಪಾದನಾ ಸಂಸ್ಥೆಯಾದ ಪುಣೆಯ ಸಿರಮ್ ಇನ್ಸ್ಟಿಟ್ಯೂಟ್ನ ಸಿಇಒ ಪೂನಾವಾಲಾ ಹೇಳಿದ್ದಾರೆ. ಸಿರಮ್ ಇನ್ಸ್ಟಿಟ್ಯೂಟ್ ತಯಾರಿಸ್ತಿರೋ ಆಕ್ಸ್ಫರ್ಡ್ ಆಸ್ಟ್ರಾಜೆನಿಕಾ ಕೋವಿಶೀಲ್ಡ್ ಲಸಿಕೆಗೆ ಈ ತಿಂಗಳಾಂತ್ಯದೊಳಗೆ ತುರ್ತು ಬಳಕೆಗೆ ಅನುಮತಿ ಸಿಗಬಹುದು. ಹಾಗಂತ ನೀವು ಬೇಸರವಾಗಬೇಡಿ. ಒಂದು ವರ್ಷಗಟ್ಟಲೆ ಕೊರೋನಾದ ಜೊತೆ ಗುದ್ದಾಡಿದ್ದೇವೆ. ಇನ್ನು ಸ್ವಲ್ಪ ತಿಂಗಳು ಈ ಕ್ರಿಮಿ ವಿರುದ್ಧ ಹೋರಾಡೋಣ. ಈಗ ಲಸಿಕೆ ಸಿಗ್ತಾ ಇರೋದು ನಿಜವಾಗ್ಲೂ ಮರುಭೂಮಿಯಲ್ಲಿ ಓಎಸ್ಎಸ್ ಸಿಕ್ಕಷ್ಟೇ ಖುಷಿಯಾಗಿದೆ. ಜನ ದೊಡ್ಡದಾದ ನಿಟ್ಟುಸಿರು ಬಿಡುವಂತಾಗಿದೆ. ಕೊರೋನಾ ಅಂತ್ಯ ಕಾಣುವರೆಗೂ ನಾವೆಲ್ಲರೂ ಸಂಯಮದಿಂದ ವರ್ತಿಸೋಣ. ಕೊರೋನಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸೋಣ. ನಾವು ಜವಾಬ್ದಾರಿಯುತ ನಾಗರಿಕರ ರೀತಿ ವರ್ತಿಸೋದೇ karnataka ಕೊರೋನಾ ವಾರ್ಗೆ ನಾವು ಕೊಡುವ ಒಂದು ಚಿಕ್ಕ ಕಾಣಿಕೆ.
ಕೊರೋನಾ ಸಂಹಾರಕ್ಕೆ ರಾಜ್ಯ ಸಮರೋಪಾದಿಯಲ್ಲಿ ಸಿದ್ಧತೆ ಮಾಡಿಕೊಳ್ತಿದೆ. ಕೊರೋನಾ ಲಸಿಕೆಯಿಂದ ಹಿಡಿದು ಮುಂದಿನ ಸವಾಲುಗಳನ್ನ ಎದುರಿಸುವುದಕ್ಕೂ ಕೂಡ ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಇದೇ ಈ ಹೊತ್ತಿನ ಫೋಕಸ್ ಏಟೀನ್.